ಸರ್ಫೇಸಿ ಕಾಯಿದೆಯಿಂದ ದಿನಕ್ಕೆ ಅಧಿಕ ಜನ ಕಾಫಿ ಬೆಳೆಗಾರರು, ರೈತರು ಜೊತೆಗೆ ಸಾರ್ವಜನಿಕರು ಸಾಕಷ್ಟು ಸಮಸ್ಯೆಯನ್ನು ಎದುರಿಸುತ್ತಿದ್ದರೂ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಇದರ ಬಗ್ಗೆ ಯಾವುದೇ ಚರ್ಚೆ ನಡೆಸುತ್ತಿಲ್ಲ, ಜೊತೆಗೆ ಸದನದಲ್ಲಿ ಇದರ ಬಗ್ಗೆ ಧ್ವನಿ ಎತ್ತುತ್ತಿಲ್ಲ ಎಂದು ಕೆಪಿಸಿಸಿ ವಕ್ತಾರರಾದ ಹೆಚ್ ಹೆಚ್ ದೇವರಾಜ್ ಅವರು ಆರೋಪಿಸಿದ್ದಾರೆ.
ಭಾಳಷ್ಟು ಸಮಸ್ಯೆ ಆಗ್ಬಿಟ್ಟಿದೆ. ಈ ಸರ್ಫೇಸಿ ಆ್ಯಕ್ಟು ನೀವು ಕೂಡ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ. ದಿನಕ್ಕೆ ಒಂದು ಇಪ್ಪತ್ತೈದು ಜನ ಕಾಫಿ ಬೆಳೆಗಾರರು, ರೈತರು ಮತ್ತು ಈ ವಿದ್ಯಾರ್ಥಿ ಸಾಲ ತಗೊಂಡಿರ್ತಕ್ಕಂಥ ಪೋಷಕರನ್ನ ಪೋಷಕರ ಮೇಲೆ ಸರ್ಫೇಸಿ ಆ್ಯಕ್ಟ್ ಹಾಕಿ ಬೀಗ ಹಾಕ್ತೀನಿ ಅಂತೇಳಿ ಈಗಾಗಲೇ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರೆ. ಇದು ನಮ್ಗೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ ತೂಕತ್ತಿಯಾಗಿದೆ. ಇದು irrespective of caste, irrespective of party. ಇದರಲ್ಲಿ ಕಾಂಗ್ರೆಸ್ನವ್ರಿಗೆ ಮಾತ್ರ, ಜನತಾದಳದವ್ರಿಗೆ ಮಾತ್ರ, ಕಮ್ಯುನಿಸ್ಟ್ರಿಗೆ ಮಾತ್ರ ಅಥವಾ ಬಿ ಜೆ ಪಿಯವ್ರಿಗೆ ಮಾತ್ರ ಅಂತಿಲ್ಲ, ಎಲ್ರಿಗೂ ಈ ಸಮಸ್ಯೆ ಭಾಳ ದೊಡ್ಡ ಸಮಸ್ಯೆ ಆಗಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಫೇಸಿ ಕಾಯಿದೆಯಿಂದ ಅನೇಕ ಜನರು ವಂಚಿತರಾಗಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿರುವ ಹಿನ್ನೆಲೆ ಕೂಡಲೇ ಕೇಂದ್ರ ಸರ್ಕಾರ ಸರ್ಫೇಸಿ ಕಾಯಿದೆಯನ್ನು ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇದು ನಾನು ಹಲವಾರು ಬಾರಿ ಹೇಳಿದ್ದೀನಿ. ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಶೋಭಾ ಕರಂದ್ಲಾಜೆಯವರು, ಕೇಂದ್ರದ ಮಂತ್ರಿಗಳು ಭಾಳ ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಅವರು ಒಂದು ದಿವಸನೂ ಕೂಡ ಈ ಸರ್ಫೇಸಿ ಆ್ಯಕ್ಟ್ ಬಗ್ಗೆ ಒಂದು ಚರ್ಚೆ ಮಾಡಲಿಲ್ಲ. ಬ್ಯಾಂಕರ್ಸನ್ನು ಕರೆದು, ಡಿ ಸಿ ಅವ್ರನ್ನ ಕರೆದು, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಕರೆದು ಒಂದು ಒಂದು ತೀರ್ಮಾನ ಮಾಡಲಿಲ್ಲ. ಇವರು ಹೇಗಿದ್ದಾರೆ ಅಂತಂದರೆ, ಈಗ ಮೊನ್ನೆ ದಿವಸ ನಾವು ನೋಡ್ತಾ ಇದ್ವಿ, ಆಲೂರಿನಲ್ಲಿ ಆಲೂರಿನಲ್ಲಿ ಬಜರಂಗ ದಳದ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಅಲ್ಲಿ ಅಲ್ಲಿ ಅನೌನ್ಸ್ ಮಾಡ್ತಾರೆ, ನಾನು ಮುಂದಿನ ಬಾರಿ ಈ ಕ್ಷೇತ್ರದ ಪ್ರತಿನಿಧಿ. ನಾನು ಶೋಭಾ ಕರಂದ್ಲಾಜೆ ಕೇಳ್ತೀನಿ, ನಿಮಗೆ ಈ ಕ್ಷೇತ್ರದ ಪ್ರತಿನಿಧಿ ಆಗಲಿಕ್ಕೆ ಯಾವ ಮಾನದಂಡ ಇದೆ? ಏನು ಕೆಲಸ ಮಾಡಿದ್ದೀರಾ? ಜನಪರವಾಗಿ ಕೆಲಸ ಮಾಡಿದ್ದೀರಾ? ರೈತರ ಪರವಾಗಿ ಕೆಲಸ ಮಾಡಿದ್ದೀರಾ? ಅಥವಾ ಯಾವ್ದಾದ್ರು ಒಂದು ಬ ದೊಡ್ಡ ಸಮಸ್ಯೆನ ಪರಿಹಾರ ಮಾಡಿದ್ದೀರಾ? ಯಾವುದನ್ನು ಮಾಡಲಿಲ್ಲ. ಬ್ಯಾಂಕ್ಗಳು, ಅದರಲ್ಲೂ ವಿಶೇಷವಾಗಿ ಕೆನರಾ ಬ್ಯಾಂಕು ಮತ್ತು Karnataka ಬ್ಯಾಂಕು, ಎರಡು ಬ್ಯಾಂಕ್ಗಳು ದಾಳಿ ಮಾಡ್ತಾ ಇದ್ದಾರೆ. ದಾಳಿನೇ. ಈ ಮೊನ್ನೆ ದಿವಸ Chikmagalur ನಗರದಲ್ಲಿರ್ತಕ್ಕಂಥ, ನಾನು ಹೆಸರು ಹೇಳಕ್ ಹೋಗಲ್ಲ, ಒಬ್ಬರು ವಿ ಎಚ್ ಪಿ ಲೀಡ್ರು ಮತ್ತು ಬಿ ಜೆ ಪಿಯ ಬಿ ಜೆ ಪಿಗೆ ಪೋಷಣೆ ಮಾಡಿರ್ತಕ್ಕಂಥ ಒಂದು ಮನೆ ಕುಟುಂಬ ಐವತ್ಮೂರು ಕೋಟಿ ರೂಪಾಯಿ ಅವರು ಸಾಲದಿಂದ ಡಿಫಾಲ್ಟರ್ ಆಗಿದ್ದಾರೆ. ಅವರಿಗೆ ಸರ್ಫೇಸಿ ಆಕ್ಟ್ ಹಾಕಿ ನೋಟಿಸ್ ಕೊಟ್ಟು ಬೀಗ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬೀಗ ಹಾಕಿರ್ಬೋದು ಇಷ್ಟೊತ್ತಿಗೆ.
ಸಚಿವ ಶಿವಾನಂದ ಪಾಟೀಲರು ರೈತರ ಬಗ್ಗೆ ತಪ್ಪಾಗಿ ಮಾತನಾಡುವುದಿಲ್ಲ, ಒಂದು ವೇಳೆ ಮಾತನಾಡಿದ್ದರೆ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದ್ದಾರೆ.
ನಮ್ಮ ಪಕ್ಷದ ಹಿರಿಯ ನಾಯಕರು ಅವ್ರು, ನನಗನ್ಸುತ್ತೆ ಎಲ್ಲೂ ತಪ್ಪು ಮಾತಾಡಲ್ಲ ಅಂತ ಅನಿಸುತ್ತೆ. ತಪ್ಪು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ರಾಜಕೀಯ ಪ್ರೇರಿತವಾದಂಥ ಒಂದು ಗೂಬೆ ಕೂರಿಸ್ತಕ್ಕಂಥ ಕೆಲಸವನ್ನು ಶಿವಾನಂದ ಪಾಟೀಲ್ರ ಮೇಲೆ ಮಾಡಿದ್ದಾರೆ ಅಂತ ನನ್ನ ಭಾವನೆ. ಯಾಕಂದರೆ ಶಿವಾನಂದ ಪಾಟೀಲ್ರಿಗೆ ಇರ್ತಕ್ಕಂಥ ಅನುಭವ ಮತ್ತು ಅವ್ರು ನಡ್ಕೊಂಡು ಬಂದಿರತಕ್ಕಂಥ ದಾರಿ ನಾನು ಭಾಳಷ್ಟು ಕಡೆ ನೋಡಿದ್ದೀನಿ. ಅವರು ಭಾಳ ಅತ್ಯುತ್ತಮವಾದಂಥ ರಾಜಕಾರಣಿ ಈ ರಾಜ್ಯದಲ್ಲಿ. ಅದರಲ್ಲೂ ಡ ಸಿದ್ದರಾಮಣ್ಣನ ಜೊತೆ ಇದ್ದಾರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಜೊತೆ ಇದ್ದಾರೆ ಅಂತಂದರೆ ಅವ್ರು ಪಳಗಿರ್ತಾರೆ, ಹಾಗೆಲ್ಲ ಮಾತಾಡೋಕ್ಕಾಗಲ್ಲ. ಎಲ್ಲೋ ಅಪ್ಪಿತಪ್ಪಿ ಬಾಯಿ ತಪ್ಪಿ ಮಾತಾಡಿದರೆ ಅದು ಸರಿಯಲ್ಲ. ಅದು ರೈತರ ಬಗ್ಗೆ ಯಾರೂ ಹಗುರವಾಗಿ ಮಾತು.
ಮಾಜಿ ಸಚಿವ ಸಿ ಟಿ ರವಿ ಅವರು ಮಂತ್ರಿಯಾಗಿ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದ ಇವರು ಅವರ ಹುಟ್ಟೂರಾದ ಆಲ್ದೂರು ಹೋಬಳಿ ಚಿಕ್ಕಮಾಗರವಳ್ಳಿ ಗ್ರಾಮಕ್ಕೆ ಮತ್ತು ಆಲ್ದೂರಿಗೆ ಈವರೆಗೂ ಯಾವುದೇ ಕೊಡುಗೆಯನ್ನು ನೀಡಿಲ್ಲ. ಜೊತೆಗೆ ಶಾಸಕನಾಗಿ ಇಪ್ಪತ್ತು ವರ್ಷ ಕಾರ್ಯನಿರ್ವಹಿಸಿರುವ ಇವರು ಎಷ್ಟು ಬಾರಿ ಅವರ ಊರಿಗೆ ಹೋಗಿದ್ದಾರೆ? ಮೊನ್ನೆ ಏಕಾಏಕಿ ಹೋಗಿರುವ ಇವರು ಯಾವ ಮುಖವನ್ನು ಇಟ್ಟುಕೊಂಡು ಹೋಗಿದ್ದಾರೆ ಎಂದು ಪ್ರಶ್ನಿಸಿದ್ದಾರೆ.
ಸಿ ಟಿ ರವಿಯವರು ಈ ಜಿಲ್ಲೆಯ ಮಂತ್ರಿಯಾಗಿ, ಶಾಸಕರಾಗಿ, ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಅವ್ರ ಊರು ಆಲೂರು ಹತ್ರ ಚಿಕ್ಕಮಾಗರಹಳ್ಳಿ. ನಾನು ಆ ಊರಿನ ಅಳಿಯ. ಸಿ ಟಿ ರವಿ ಸಿಸ್ಟ್ರೇ ನನ್ನ ಮಿಸಸ್ಸು, ಚಿಕ್ಕಪ್ಪನ ಮಗಳು. ಆದರೆ ನನಗೆ ಆಶ್ಚರ್ಯ ಆಗುತ್ತೆ, ಸಿ ಟಿ ರವಿ ಇಪ್ಪತ್ತು ವರ್ಷದಿಂದ ಆಲೂರು ಹೋಬಳಿಗೆ ಹೋಗಿಲ್ಲ, ಒಂದು ನಯಾ ಪೈಸೆ ಕೆಲಸ ಮಾಡಿಲ್ಲ, ಏನೋ ಅಭಿವೃದ್ಧಿ ಕೆಲಸಕ್ಕೆ ಸಹಕಾರನೇ ಮಾಡಿಲ್ಲ, ಚಿಕ್ಕಮಗಳೂರಿಗಾಗಲಿ ಆಲೂರಿಗಾಗಲಿ. ಆದರೆ ನಿನ್ನೆ ಮೊನ್ನೆ ದಿವಸ ಏಕಾಏಕಿ ಹೋಗಿ ಬಿಂಬಿಸ್ತದಿದೆಯಲ್ಲ, ಅದು ಸರಿಯಾದಂಥ ಕ್ರಮ ಅಲ್ಲ. ಸಿ ಟಿ ರವಿಗೆ ನಾಚಿಕೆ ಆಗಬೇಕು. ಯಾಕೆಂದರೆ ಇಪ್ಪತ್ತು ವರ್ಷದಲ್ಲಿ ಒಂದು ರೂಪಾಯಿ ಕೆಲಸ ಮಾಡಲಿಲ್ಲ ಆಲ್ದೂರು ಹೋಬಳಿಗೆ. ಆಲ್ದೂರು ಹೋಬಳಿನಲ್ಲೇ ಓದಿದ್ದು, ಅಲ್ಲೇ ಹೈಸ್ಕೂಲಲ್ಲೇ ಸ್ಟಡಿ ಮಾಡಿದ್ದು, ಅಲ್ಲೇ ಎಲ್ಲ ಕಬಡ್ಡಿ ಆಟಿರೋದು ಅಲ್ಲೇ, ಬುಗುರಿ ಆಟಿರೋದು ಅಲ್ಲೇ, ಕ್ರಿಕೆಟ್ ಆಟಿರೋದು ಅಲ್ಲೇ, ಚಿನ್ನಿದಾಂಡು ಆಟಿರೋದು ಅಲ್ಲೇ. ಆದರೆ ಆ ಊರಿನ ಕಮಿಟ್ಮೆಂಟ್ ಇಲ್ಲ ಅವನಿಗೆ.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಂ ಡಿ ರಮೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಉಪಾಧ್ಯಕ್ಷರಾದ ಬಾಬು, ಕೆಪಿಸಿಸಿ ಸಂಯೋಜಕರಾದ ಹಿರೇಮಗಳೂರು ರಾಮಚಂದ್ರ, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಕೋಟೆ ಆನಂದ್, ಕೆಆರ್ಪೇಟೆ ದಯಾನಂದ್ ಉಪಸ್ಥಿತರಿದ್ದರು.